ಸಿಂಪಲ್ ಆಗಿರುವಂಥ ಎಗ್ ಸಾರು ಅಷ್ಟೇ ರುಚಿಯಾಗಿರುತ್ತೆ. ಮೊಟ್ಟೆನ ಬೇಯಿಸದೆ ಡೈರೆಕ್ಟಾಗಿ ಸಾರಲ್ಲಿ ಹೊಡೆದು ಹಾಕುವಂಥ ಸ್ಪೆಷಲ್ ಎಗ್ ಸಾರು ಅಂದರೆ ನಮ್ಮನೇಲಿ ಎಲ್ರಿಗೂ ಅಚ್ಚುಮೆಚ್ಚು. ಪಕ್ಕ ನೀವು ಇದನ್ನ ಒಂದ್ಸರಿನಾದರೂ ಟ್ರೈ ಮಾಡಲೇಬೇಕಾಗಿರುವಂಥ ರೆಸಿಪಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರು ನನ್ನ ಚಾನಲ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೊದಲಿಗೆ ಒಂದು ಸಿಂಪಲ್ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಪ್ಯಾನಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಡಿಗೆ ಮೆಣಸು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಧನಿಯಾ ಹಾಕಿ ಚೆನ್ನಾಗಿ ಸ್ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಹೈ ಇಡಬಾರ್ದು ಯಾವುದೇ ಕಾರಣಕ್ಕೂ. ಧನಿಯಾ ಸ್ವಲ್ಪ ಸೀದೋದ್ರೂ ಸಾಂಬಾರ್ ಕೆಟ್ಟೋಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾನು ಒಂದು ಸ್ಪೂನ್ ಅಷ್ಟು ಸೋಂಪು ಕಾಳು ಹಾಕ್ತಾ ಇದ್ದೀನಿ, ಮತ್ತೆ ಎರಡು ಇಂಚು ಚಕ್ಕೆ, ಒಂದು ಬಿಡಿಸಿರುವಂಥ ಬೆಳ್ಳುಳ್ಳಿ ಮತ್ತೆ ಒಂದ್ ಎರಡು ಇಂಚು ಶುಂಠಿ ಹಾಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅರ್ಧ ಹೋಳಷ್ಟು ಕಾಯಿ ತುರಿದು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಟೆನ್ ಮಿನಿಟ್ಸ್ ಫುಲ್ ಸ್ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಫುಲ್ ಡ್ರೈ ರೋಸ್ಟ್ ಮಾಡ್ತಾನೆ ಇರಬೇಕು. ನಾವೆಷ್ಟೊತ್ತು ಮಸಾಲೆನ ಚೆನ್ನಾಗಿ ಸ್ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ತೀವೋ ಅಷ್ಟು ರುಚಿಯಾಗಿರುತ್ತೆ ಸಾರು. ತೋರಿಸಿರೋ ತರ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡ್ರೆ ಮಸಾಲೆ ತಯಾರಾಗುತ್ತೆ. ನಂತರ ಸೇಮ್ ಪ್ಯಾನಲ್ಲಿ ಒಂದ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ಎರಡು ಈರುಳ್ಳಿನ ಉದ್ದದಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡಿದೀನಿ. ಅದನ್ನ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಎರಡು ಟೊಮ್ಯಾಟೊನ ಸಣ್ಣ ಕಟ್ ಮಾಡ್ಕೊಂಡು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದ್ ಎರಡು ನಿಮಿಷ ಮುಚ್ಚಿಟ್ರೆ ಟೊಮ್ಯಾಟೊ ಚೆನ್ನಾಗಿ ಕುಕ್ ಆಗುತ್ತೆ. ಅಂಡ್ ಉಪ್ಪು ಹಾಕೋದ್ರಿಂದ ಟೊಮೆಟೊ ಸ್ವಲ್ಪ ಫಾಸ್ಟ್ ಆಗಿ ಕುಕ್ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿ ಟೊಮೆಟೊ ಚೆನ್ನಾಗಿ ಬೆಂದ್ಮೇಲೆ ರುಬ್ಬಿರೋಂಥ ಮಸಾಲೆ ಹಾಕಿ ಒಂದ್ ಎರಡ್ ನಿಮಿಷ ಚೆನ್ನಾಗಿ ಈರುಳ್ಳಿ ಟೊಮೆಟೊ ಜೊತೆ ಹೊಂದಿಸ್ಕೊಂಡು ಸ್ವಲ್ಪ ಕುದ್ಮೇಲೆ ನೀರ್ ಹಾಕಿ ಮಿಕ್ಸ್ ಮಾಡಿ. ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಸಾಂಬಾರ್ ಬೇಕು ಅಂತ ನೋಡ್ಕೊಂಡು ನೀರ್ ಹಾಕೋಬಹುದು. ಒಂದ್ ಎರಡರಿಂದ ಮೂರ್ ನಿಮಿಷ ಇದನ್ನ ಮುಚ್ಚಿಟ್ಟು ಚೆನ್ನಾಗಿ ಕುದ್ಮೇಲೆ ಮೊಟ್ಟೆಗಳನ್ನ ಒಂದೊಂದಾಗಿ ಹಾಕೋಬೇಕು. ಯಾವತ್ತು ಮೊಟ್ಟೆನ ಈ ರೀತಿ ಸಾಂಬಾರ್ ಮಾಡ್ಬೇಕಾದ್ರೆ ಒಂದೊಂದ್ ಎಗ್ಗು ಕೂಡ ಸಪ್ರೇಟ್ ಆಗಿ ಹೊಡೆದು ಹಾಕೊಂಡು ಬೌಲಲ್ಲಿ ಈ ರೀತಿ ಇಳಿಸ್ಕೊಳೋದ್ರಿಂದ ಮೊಟ್ಟೆ ಶೇಪ್ ಕೂಡ ಚೆನ್ನಾಗಿರುತ್ತೆ. ಅಂಡ್ ಅಕಸ್ಮಾತ್ ಒಂದೊಂದ್ಸರಿ ಎಗ್ ಕೂಡ ಹಾಳಾಗಿರುತ್ತೆ, ನಾವು ಡೈರೆಕ್ಟ್ ಆಗಿ ಹಾಕೋದ್ರಿಂದ ಫುಲ್ ಪೂರ್ತಿ ಸಾಂಬಾರ್ ಕೂಡ ವೇಸ್ಟ್ ಆಗೋ ಚಾನ್ಸಸ್ ಇದೆ. ಸೊ ನೋಡ್ಕೊಂಡು ಸೆಪರೇಟ್ ಆಗಿ ಹಾಕೋದು ಉತ್ತಮ. ಮೊಟ್ಟೆಗಳನ್ನೆಲ್ಲ ಈ ರೀತಿ ಹೊಡೆದು ಹಾಕೊಂಡು ಒಂದ್ ಐದರಿಂದ ಎಂಟು ನಿಮಿಷ ಸ್ಲೋ ಫ್ಲೇಮ್ ನಲ್ಲಿ ಕುಕ್ ಮಾಡ್ಕೋಬೇಕು. ಇದಾದ್ಮೇಲೆ ಒಂದ್ ಐದರಿಂದ ಆರು ಹಸಿಮೆಣಸನ್ನ ಸ್ಲಿಟ್ ಮಾಡಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಸೂಪರ್ ಆಗಿರುವಂತ ಸ್ಪೆಷಲ್ ಆಗಿರುವ ಮೊಟ್ಟೆ ಸಾರು ತಯಾರಾಗುತ್ತೆ. ಯಾವಾಗ್ಲೂ ಮಾಡೋ ತರ ಎಗ್ ಬೇಯಿಸಿ ಮಾಡೋದಕ್ಕಿಂತ ಈ ರೀತಿ ಮೊಟ್ಟೆ ಹೊಡೆದು ಹಾಕಿ ಮಾಡುವಂತ ಎಗ್ ಸಾರು ತುಂಬಾನೇ ರುಚಿಯಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ.